Hello friends, ದಿನದಿಂದ ದಿನಕ್ಕೆ D Boss Darshan ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಹೌದು, ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದವರು ಕೂಡ ತಿರುಗಿ ನೋಡುತ್ತಿದ್ದಾರೆ. ಇವರ ನೆಕ್ಸ್ಟ್ ಸಿನಿಮಾಗಾಗಿ ಎಲ್ಲರೂ ಕಾಯುತ್ತಿದ್ದಾರೆ. ಅಭಿಮಾನಿಗಳಂತೂ ಡೆವಿಲ್ ಚಿತ್ರದ ಅಪ್ಡೇಟ್ಸ್ಗಾಗಿ ಪ್ರತಿದಿನ ಕಾಯುತ್ತಿದ್ದಾರೆ. ಹಾಗೂ ಇವರ ಹೆಸರು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ಕಂಡುಬರುತ್ತೆ. ಇವರ ಸಿನಿಮಾ ರಿಲೀಸ್ ಆಗೋವರೆಗೂ ಇವರ ಹೆಸರು ಟ್ರೆಂಡಿಂಗಲ್ಲೇ ಇರುತ್ತೆ. ರಿಲೀಸ್ ಆದ ನಂತರ ಕೂಡ ಟ್ರೆಂಡಿಂಗಲ್ಲಿರುತ್ತೆ. ಪ್ರತಿ ಬಾರಿ ಟ್ರೆಂಡಿಂಗಲ್ಲಿರುವ ನಟ ಯಾರಪ್ಪ ಅಂದರೆ ಅದು ಕೇವಲ D Boss ಅವರು ಅಂತ ಹೇಳ್ಬೋದು. ಮೀಡಿಯಾದವರು ಕೂಡ TRPಗೋಸ್ಕರ ಇವರ ಹೆಸರನ್ನೇ ಬಳಸಿಕೊಳ್ಳುತ್ತಾರೆ. ಇದೇ ಕಾರಣಕ್ಕೆ ಇವರನ್ನು TRP king ಅಂತಲೇ ಕರೆಯಲಾಗುತ್ತೆ. ಈಗಾಗಲೇ ರಾಜಸ್ಥಾನದಲ್ಲಿ ಶೂಟಿಂಗನ್ನು ಮುಗಿಸಿಕೊಂಡು D Boss ಅವರು ಮರಳಿ ಬೆಂಗಳೂರಿಗೆ ಬಂದಿದ್ದಾರೆ. ಹಾಗೂ ಮುಂದಿನ ಶೂಟಿಂಗಾಗಿ ಈಗ ರೆಡಿಯಾಗುತ್ತಿದ್ದಾರೆ. ಇದೇ ವೇಳೆಯಲ್ಲಿ ಬೇರೆ ರಾಜ್ಯದಲ್ಲೂ ಕೂಡ ಈಗ ಡೆವಿಲ್ ಚಿತ್ರದ ಸದ್ದು ತುಂಬಾನೇ ಕೇಳಿ ಬರ್ತಾ ಇದೆ. ಹೊರ ರಾಜ್ಯದ ಡೈರೆಕ್ಟರ್ಸ್ ಕೂಡ ಈಗ D Boss ಅವರ ಡೆವಿಲ್ ಚಿತ್ರದ ಲುಕ್ಕನ್ನು ಕಂಡು ಫಿದಾ ಆಗಿದ್ದಾರೆ. ಹಾಗೂ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇವರ ಕಾಲ್ ಶೀಟ್ಗೋಸ್ಕರ ಕೋಟಿ ಕೋಟಿ ಆಫರನ್ನು ನೀಡ್ತಾ ಇದ್ದಾರೆ. ಆದರೆ D Boss ಅವರು ಈ ಸಿನಿಮಾ ಮುಗಿಸುವವರೆಗೂ ಯಾರಿಗೂ ಕಾಲ್ ಶೀಟ್ ಕೊಡಲ್ಲ ಅಂತ ಡೈರೆಕ್ಟಾಗಿ ಹೇಳಿಬಿಟ್ಟಿದ್ದಾರೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.